ನೋಡ್ಬೋದು ಸ್ನೇಹಿತರೆ, ರೈತ ಮಿತ್ರ vlogs ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಾಗ ಕಬ್ಬು ನಾಟಿ ಮಾಡಿದ ಮೇಲೆ ಕಸ ಎದ್ದ ತಕ್ಷಣವೇ ಈಗ ಎಣ್ಣೆ ಹೊಡೆಯೋದು. ಎಣ್ಣೆ ಯಾವುದು ಅಂದರೆ ಇದು ಕಸದ ಎಣ್ಣೆ ಸ್ಟ್ರೈಕರು, ಇನ್ನೊಂದು ಬಂದು ಟೂ ಫೋರ್ ಡಿ, ಎಲ್ಲರಿಗೂ ಗೊತ್ತೇ ಇದೆ ಟೂ ಫೋರ್ ಡಿ ಹಾಗೆ ಸ್ಟ್ರೈಕರು. ಇದು ಹುಲ್ಲು ಕಸ ಮಾತ್ರ ಹೋಗುವುದಿಲ್ಲ ಸ್ನೇಹಿತರೆ, ಉಳಿದ ಗುಂಡೇಲಿ ಕಸ ಮಾತ್ರ ಹೋಗುತ್ತದೆ ಕಬ್ಬಿನಲ್ಲಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ಇದು ಎಂಟು ಪಂಪಿಂದು ಎಣ್ಣೆ ಇದೆ ನೋಡಿ ಫ್ರೆಂಡ್ಸ್. ಇದ ಈಗ ಮಿಕ್ಸ್ ಮಾಡಿ ಸ್ಪ್ರೇಯಿಂಗ ಮಾಡೋದು ಹೇಗೆ ಅಂತ ನೋಡಿಕೊಂಡು ಬರೋಣ ಬನ್ನಿ.
ನೋಡ್ಬೋದು ಫ್ರೆಂಡ್ಸ, ಕಸದೆಣ್ಣೆ ಕಲಿಸ ಈ ರೀತಿ ಮಿಕ್ಸಿಂಗ್ ಮಾಡಿ ಈ ರೀತಿ ಹೊಡಿದ್ ನೋಡ್ರಿ ಫ್ರೆಂಡ್ಸ್. ಕಬ್ಬಿನ್ಯಾಗ ನೋಡ್ರಿ ಕಸದೆಣ್ಣೆ ಹೊಡ್ಯಾಯ್ತು ನೋಡ್ರಿ. ಕಬ್ಬು ಹಚ್ಚಿ ಎರಡು ತಿಂಗಳಾತ್ರಿ, ಒಂದು ತಿಂಗಳಾಗೈತ್ರಿ. ಈಗ ಕಸ ಅಂತೂ ಫುಲ್ ಬಂದೈತ್ರಿ. ಕಸ ಫುಲ್ ಸಂಬಂಧ ಎಣ್ಣೆ ಹೊಡ್ಯಾಯ್ತ್ರಿ. ಎಣ್ಣೆ ಯಾವ್ದೈತಿ ಅನ್ನೋದು ನೋಡ್ರಿಲ್ಲ ಫ್ರೆಂಡ್ಸ, ಈಗ ಹೇಳಿನ್ರಿ ಅದ್ರ ಬಗ್ಗೆ ಮಾಹಿತಿ. ಆ ಎಣ್ಣೆ ಕಲಿಸ ಹೊಡ್ಯಾಯ್ತು ನೋಡ್ರಿ ಫ್ರೆಂಡ್ಸ್. ಈ ರೀತಿ ಹೊಡಿದ್ ನೋಡ್ರಿ ಎಣ್ಣೆ ನೋಡ್ರಿ. ಈ ರೀತಿ ಕಸ ನೋಡ್ರಿ ಅಟ ಯಾವ ಆಗೈತಿ ಕಬ್ಬಿನ್ಯಾಗ, ಕಬ್ಬ ಕಾಣುವಂತಾಗೈತಿ. ಈಗ ಕಸದೆಣ್ಣೆ ಹೊಡ್ಯಾಯ್ತು ನೋಡ್ರಿ ಫ್ರೆಂಡ್ಸ್. ಈ ರೀತಿ ಕಸದೆಣ್ಣೆ ಬಡಿಬೇಕ್ರಿ ಇದನ್ನು ಒಟ್ಟ ಎಲ್ಲ ನೆಲ ತೊಯ್ಯುವಂಗೆ ಈ ರೀತಿ ಬಡಿಬೇಕು ನೋಡ್ರಿ. ಬಡಿ ಮೆಥಡ್ ಅಂದ್ರೆ ಇದೆ ನೋಡ್ರಿ ಫ್ರೆಂಡ್ಸ್. ಈ ರೀತಿ ಕಸ ಹೋಗುವಂಗೆ ಬಡಿಬೇಕ್ರಿ ನೋಡ್ರಿ ಅಟ. ಈ ರೀತಿ ಒಟ್ಟ ಪದ್ದ ಸರಿ ಎಣ್ಣೆ ಬಡದ್ರ ಕಸ ಅಂತೂ ಹೊಕ್ಕೈತ್ರಿ, ಕಬ್ಬು ಪದ್ದ ಸರಿ ಕಾಣಕ್ಕೆ ಚಾಲು ಆಕೈತ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಈ ರೀತಿ ಸ್ಪ್ರೇ ಮಾಡಾತೀವಿ ನೋಡ್ರಿ ಕಸಕ್ಕೆ. ಈ ರೀತಿ ಸ್ಪ್ರೇಯಿಂಗ ಚಾಲೂ ಐತಿ ನೋಡ್ರಿ. ಈ ರೀತಿ ಎಣ್ಣೆ ಬಡ್ದಿವಿ ಅಂದ್ರು ಪದ್ದ ಸರಿ ಫಸ್ಟ್ ಕ್ಲಾಸ್ ಕಸದಾಗ ಎಲ್ಲ ಕಸ ಹೋತಾರ ಕಬ್ಬು ಮನಂಡ ಕಾಣ್ತೈತ್ರಿ. ಕಬ್ಬ ಈಗ ಮಳಿ ಕಾಣತ್ರಿ, ಕಸದ ಎಣ್ಣೆ ಬಡಿ ಐತ್ರಿ ಫ್ರೆಂಡ್ಸ್.